ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಬರ ಪರಿಹಾರದ ಬಗ್ಗೆ ಮೂರು ಮೂರನೇ ಕಂತಿನ ಹಣ ಬಂದಿದೆಯೇ ಇಲ್ಲವೆಂದು ಕೃಷ್ಣ ಬೈರೇಗೌಡರು ಏನಂದರು ಎಂಬ ಸಂಪೂರ್ಣ ವಿವರವನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಕೊಡಲಿದ್ದೇನೆ. ಅದಕ್ಕಿಂತ ಮೊದಲು ನಮ್ಮ ಈ ವಿಡಿಯೋವನ್ನು, ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ನಾವು. ಮೊನ್ನೆ ಸೋಮವಾರದ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಕಂದಾಯ ಇಲಾಖೆ ಸಚಿವರು ಆದಂತಹ ಕೃಷ್ಣ ಬೈರೇಗೌಡರವರು ಬರಪೀಡಿತ ಪ್ರದೇಶಗಳಿಗೆ ತೆರಳಿ ಅಲ್ಲಿ ಯಾವ ಥರದ ಪರಿಹಾರ ಇನ್ನೂ ಯಾರಿಗೆ ಸಿಕ್ಕಿಲ್ಲ ಅಂದರೆ, ಮೂರನೇ ಎರಡನೇ ಕಂತಿನ ಹಣ ಎಲ್ಲರಿಗೂ ಸಿಕ್ಕಿದೆ, ಆದರೆ ಮೂರನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿಲ್ಲ ಅವರಿಗೆ ಒಂದು ವಾರದ ಒಳಗೆ ಎಲ್ಲರಿಗೂ ಜಮಾ ಮಾಡಲಾಗುತ್ತೆ ಮಾಡಲಾಗುತ್ತದೆ ಎಂದು ಸಚಿವರು ಹೇಳಿದರು. ಮತ್ತು ಐದನೇ ತಾರೀಕಿಗೆ ಅಂದರೆ ಸೋಮವಾರದ ದಿವಸ ಈ ಪತ್ರಿಕಾಗೋಷ್ಠಿ ನಡೆದಿದೆ. ಆದರೆ ತುಂಬ ಜನರಿಗೆ ಆರನೇ ತಾರೀಕಿಗೆ ಮೂರನೇ ಕಂತಿನ ಹಣ ಬಂದಿದೆ ಅಂತೆ. ಅದು ಯಾ ತುಂಬ ಜನ ತುಂಬ ರೈತರು ಚೆಕ್ ಚೆಕ್ ಮಾಡಿದ ಕಾರಣ ಅವರಿಗೆ ಸಿಕ್ಕಿದೆ. ಆದರೆ ಯಾವುದೇ ವೆಬ್ಸೈಟಲ್ಲಿ ಅಧಿಕೃತವಾದ ಮಾಹಿತಿ ಇನ್ನೂ ಬಂದಿಲ್ಲ. ಆದರೆ ಡಿ ಬಿ ಟಿ ಮುಖಾಂತರ ಇದನ್ನು ಜಮಾ ಮಾಡುವ ಕಾರಣ ಕೆಲವರ ಅಕೌಂಟಿಗೆ ಈಗಾಗಲೇ ಬಂದಿದೆ. ನೀವು ಕೂಡ ಒಮ್ಮೆ ಒಂದು ಚೆಕ್ ಮಾಡಿಕೊಳ್ಳಿ. ನಿಮ್ಮ ಬ್ಯಾಂಕ್ ಅಕೌಂಟ್ನ ಮುಖಾಂತರ ನೀವೊಂದು ಚೆಕ್ ಮಾಡೋದು ಒಳ್ಳೆಯದು. ಅಂದರೆ ಈ ಈವಾಗಲೇ ಕೆಲವು ಜನರಿಗೆ ಬಂದಿದೆ, ಒಮ್ಮೆ ಚೆಕ್ ಮಾಡಿ. ಈ ತಿಂಗಳು ತುಂಬ ಹಬ್ಬ ಇರುವುದರಿಂದ ನಾಗರ ಪಂಚಮಿ, ಸ್ವಾತಂತ್ರ್ಯ ದಿನಾಚರಣೆ, ರಕ್ಷಾಬಂಧನ ಎಲ್ಲ ಒಟ್ಟಿಗೆ ಬರುವುದರಿಂದ ಈ ಮೊದಲೇ ಅಂದರೆ ಆರನೇ ತಾರೀಕಿಗೆ ಕೆಲವರಿಗೆ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಅದನ್ನು ಅದೊಂದು ಸಂತೋಷ ವಿಷಯ ಎಂದು ಹೇಳಬಹುದು. ಡಿ ಬಿ ಟಿ ಮುಖಾಂತರ ಹಣವನ್ನು ಜಮಾ ಮಾಡುವುದರ ಕಾರಣದಿಂದ ಕೆಲವರಿಗೆ ಏಳು ಎಂಟು ದಿನ ಎಲ್ಲ ಆಗುತ್ತದೆ. ಆದರೆ ಕೆಲವರಿಗೆ ಕೆಲವರ ಅಕೌಂಟಿಗೆ ಇಮ್ಮಿಡಿಯೇಟ್ ಆಗಿ ಬಂದು ಬಿಡುತ್ತದೆ. ಅದನ್ನು ಅದಕ್ಕೆ ಅಂತಲೇ ನಾನು ಹೇಳೋದು, ಒಮ್ಮೆ ನೀವು ನಿಮ್ಮ ಅಕೌಂಟನ್ನು ಚೆಕ್ ಮಾಡಿ, ಖಂಡಿತ ಬಂದಿರುತ್ತೆ. ಯಾರ್ಯಾರಿಗೆ ಬಂದಿದೆ ಅವರು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ಯಾರ್ಯಾರಿಗೆ ಬರಲಿಲ್ಲ ಅವರು ಕೂಡ ಕಮೆಂಟ್ ಮಾಡಿ ತಿಳಿಸಿ ಎನ್ನುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ friends. Thank you, bye, see you.